ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಯೂಟ್ಯೂಬ್ ಲೈವ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ, ಇಲ್ಲ ಯೂಟ್ಯೂಬ್ ಲೈವಲ್ಲಿ ನಿಮಗೆ ಇಲ್ಲಿಂದ ರಾಕೆಟ್ ಆರ್ ಜಾಕ್ಪಟ್ ಆಗುತ್ತೆ, ಇಲ್ಲ ಕಾಲ್ ಟಿಪ್ಸ್ಗಳನ್ನ ಪ್ರೊವೈಡ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಕಲಿಯೋ ಅಂಥವ್ರು ಲೈಕ್ ನಂದು ನೆಕ್ಸ್ಟ್ ಬ್ಯಾಚ್ ಈ ಫ್ರೈಡೇ ಇರುತ್ತೆ ಟ್ವೆಂಟಿ ಎತ್ತು, ಯಾರು ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಕಲೀರಿ. ಸಿ ಕಲಿಯೋ ಕಡೆ ಫೋಕಸ್ ಮಾಡಿ. ಆಲ್ವೇಸ್ ನಾನು ಎಲ್ರಿಗೂ ಹೇಳೋದಿಷ್ಟೇ, ನೀವು ಎಲ್ಲಿ ತನಕ ಮಾರ್ಕೆಟಲ್ಲಿ ಕಲಿಯೋಕ್ಕೆ ಫೋಕಸ್ ಮಾಡಲ್ಲ, ನಿಮ್ಮನ್ನು ನೀವು ಕಾನ್ಫಿಡೆನ್ಸ್ ಬರೆಸ್ಕೊಳ್ಳಲ್ಲ, ಅಲ್ಲಿ ತನಕ ನೀವು ಯಾವತ್ತಿಗೂ ಪ್ರಾಫಿಟಬಲ್ ಟ್ರೇಡರ್ ಆಗಲ್ಲ. ಎಷ್ಟು ದಿನ ಅಂತ ನೀವು ಕಾಲ್ ಟಿಪ್ಸು ಅದು ಇದ್ರ ಸರ್ಕಲಲ್ಲೇ ರೌಂಡ್ ಹೊಡಿತಾ ಇರ್ತೀರ, ದುಡ್ಡು ಕಳೀತಲೇ ಇರ್ತೀರ. ಅದ್ರ ಬದಲು ನಿಮ್ಮನ್ನು ನೀವು ಕಾನ್ಫಿಡೆನ್ಸ್ ಬರೆಸ್ಕೊಳ್ಳಿ, ನಿಮ್ಮನ್ನು ನೀವು ಟ್ರೇಡರ್ ಮಾಡೋದಕ್ಕೆ ಏನು ಬೇಕೋ ಅದ್ರ ಕಡೆ ಫೋಕಸ್ ಮಾಡಿ. Because ಇದು ಕೂಡ ಒಂದು ಬಿಸ್ನೆಸ್ಸು, ವಿತೌಟ್ ಬಿಸ್ನೆಸ್ ನಥಿಂಗ್, ಓಕೆನಾ? ಸೊ ನಿಮಗೆ ಸ್ಯಾಲ್ರಿಡ್ ಎಂಪ್ಲಾಯಿಂದ ಬಿಸ್ನೆಸ್ ಕಡೆ ಹೋಗಬೇಕು, ಇಲ್ಲ ಇದನ್ನು ಸೆಕೆಂಡ್ರಿ ಸೋರ್ಸ್ ಆಫ್ ಇನ್ಕಮು ಇಲ್ಲ primary source of income both ಎರಡರಲ್ಲಿ ಒಂದು ಮಾಡ್ಕೋಬೇಕು ಅಂದರೆ ನೀವು ಅದಕ್ಕೆ ಅದಕ್ಕೆ ಆದಂಥ ಬೇಕಿರೋಂಥ ಎಫರ್ಟ್ ಕೂಡ ಹಾಕಬೇಕಲ್ವ. ವಿತೌಟ್ ಎಫರ್ಟ್ ಏನೂ ಆಗೋದಿಲ್ಲ ಮಾರ್ಕೆಟಲ್ಲಿ. ಸೊ ಎಫರ್ಟ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟು. ಸೊ ಇವತ್ತು ಮಾರ್ಕೆಟ್ ಕೂಡ ಅಷ್ಟೇ complete tricky and sideways market. ಒಂದು ನಿಫ್ಟಿ ಆಲ್ ಟೈಮ್ ಹೈಯಲ್ಲಿರೋದ್ರಿಂದ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ಸ್ವಲ್ಪ ಕಷ್ಟ. ಬ್ಯಾಂಕ್ ನಿಫ್ಟಿಯಲ್ಲಿ ಯೂಶ್ವಲಿ ನಾನು ತುಂಬ ಕಡಿಮೆ ಟ್ರೇಡ್ ಮಾಡೋದ್ರಿಂದ ಹೆಚ್ಚಿಗೆ ನಾನು ಬ್ಯಾಂಕ್ ನಿಫ್ಟಿ ನೋಡೋಕ್ಕೆ ಹೋಗಲ್ಲ. ಸೊ ಇವತ್ತಿನ ಟ್ರಿಕ್ಕಿ ಮಾರ್ಕೆಟ್ ಹೇಗೆ ಅನ್ನೋದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಆಲ್ಮೋಸ್ಟ್ ಪ್ರಾಫಿಟ್ ಆರ್ ಲಾಸ್ ಹೇಳಿದ್ರೆ ಒಂದು ಸ್ಮಾಲ್ ಪ್ರಾಫಿಟಲ್ಲಿ I just close my day. ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ನಾನು ಮಾಡೋಕ್ಕಲ್ಲ. ಒಂದು ಪುಟ್ಟು ಒಂದು ಕಾಲು ಕಾಲು almost near to cost to cost exit ಆಗಿದ್ದೀನಿ. ಎಲ್ಲಿ ಪುಟ್ಟು ಎಲ್ಲಿ ಕಾಲು ಟ್ರೇಡ್ ಮಾಡಿದೆ ಅನ್ನೋದನ್ನು ಗೈಡ್ ಮಾಡ್ತೀನಿ ನೋಡಿ. ಸಿ ಮಾರ್ಕೆಟಲ್ಲಿ ಇವತ್ತೇನಾಗಿದೆ, ಬೆಳಗ್ಗೆನೇ ಮಾರ್ಕೆಟಲ್ಲಿ ಒಂದು ಸೆಲ್ಲಿಂಗ್ ಬಂದಿದೆ, ಒಂದು ಶಾರ್ಪ್ ಸೆಲ್ಲಿಂಗು. ನಾನು ಅಂದ್ಕೊಂಡೆ ಮಾರ್ಕೆಟಲ್ಲಿ ಓಕೆ ಈ ಲೆವೆಲ್ಗಳನ್ನ ಬ್ರೀಚ್ ಆದರೆ ಡೆಫಿನೆಟಾಗಿ ಇನ್ನೊಂದು ಕ್ಯಾಂಡಲ್ ಈ ಲೆವೆಲ್ ಬ್ರೀಚ್ ಆದರೆ ಮಾರ್ಕೆಟಲ್ಲಿ ಒಂದು pull back, it will go down. ಇವತ್ತು ಮಾರ್ಕೆಟಲ್ಲಿ ಸ್ವಲ್ಪ ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಗ್ಬೋದು ಅಂತ ಮಾರ್ಕೆಟ್ ರಿವರ್ಸ್ ಆಯಿತು. ರಿವರ್ಸ್ ಆಗಿ ಎಕ್ಸಾಕ್ಟ್ ಸೇಮ್ ನಮ್ಮ ಏನಿದು ಲೈಕ್ ಲೈನ್ಸ್ ಲಕ್ಷ್ಮಣ್ ರೇಖೆ ಅಂತ ಏನು ಹೇಳ್ತೀವಿ, ಸೇಮ್ ಲೆವೆಲ್ಸಿಂದ ರಿಜೆಕ್ಷನ್ ತೊಗೊಳ್ತು. ಆಯ್ತು, ನಾನು ಇಲ್ಲಿಂದ ಒಂದು ಟ್ರೇಡ್ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ತಗೊಳ್ಳಿಲ್ಲ. ಏನಕ್ಕೆ ಅಂದರೆ ಆಲ್ರೆಡಿ ಮಾರ್ಕೆಟು ಇಲ್ಲಿ ತನಕ ಬಂದು ರಿಟರ್ನ್ ಬರ್ತಾಯಿದೆ. ಮೇ ಬಿ ಲೈಕ್ ಬ್ರೇಕ್ಔಟ್ ಏನಾರು ಆದರೆ will go for buying side ಅಂತ ವೆಯ್ಟ್ ಮಾಡ್ಕೊಂಡು ಕೂತಿದೆ. ಮಾರ್ಕೆಟ್ ಯಾವಾಗ ಈ ಕ್ಯಾಂಡಲ್ ಫಾರ್ಮ್ ಮಾಡ್ತು, ಈ ಕ್ಯಾಂಡಲ್ ಯಾವಾಗ ಫಾರ್ಮ್ ಆಯ್ತಿದ್ದು, ಈ ಕ್ಯಾಂಡಲ್ ಫಾರ್ಮ್ ಆದಾಗ yes I thought like market ಈ ಸಲ ಈ ಲೆವೆಲ್ ಟಚ್ ಆಗೋ ಲೆವೆಲ್ ತನಕ ಹೋಗುತ್ತೆ ಅಂತ ನಾನು ಇಲ್ಲೇ ಟ್ರೇಡ್ ಎತ್ಕೊಂಡಿದ್ದೆ. ಏ ಅದು ಒಂದು ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಡ್ಯಾನ್ಸ್ ಮಾಡಿ ಇಲ್ಲಿಗೆ ಬಂದಾಗ I just exited my trade, because ನನ್ನ ಎಕ್ಸ್ಪೆಕ್ಟೇಷನ್ ಈ ಲೆವೆಲ್ನ ಬ್ರೇಕ್ ಡೌನ್ ಆಗದಲ್ಲೇ ಅಂತೂ put side fast premium move ಆಗೋದಿಲ್ಲ, ಸೊ ವೆಯ್ಟ್ ಮಾಡೋಣ ಅಂತ. ಅದಾದಮೇಲೆ ಮಾರ್ಕೆಟ್ ಆಗಿ ಏನು ಸೈಡ್ ವೇಸಲ್ಲೇ ಇತ್ತು. ಸೊ ಸೈಡ್ ವೇಸಲ್ಲಿತ್ತು, ನಾನು ಸುಮ್ಮನೆ ವೆಯ್ಟ್ ಮಾಡ್ತಿದ್ದೆ ಲೇಟೆಸ್ಟ್ ಸಿ ಅಂತ. ಯಾವಾಗ ಮಾರ್ಕೆಟು ಈ ಲೆವೆಲ್ನ ಬ್ರೇಕ್ಔಟ್ ಮಾಡ್ತು, ಎಸ್ ಓಕೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ನಾನು ಅಂದ್ಕೊಂಡೆ. ಈ ಲೆವೆಲ್ನು ಬ್ರೇಕ್ಔಟ್ ಆಗುತ್ತೆ ಅಂತ ಇಲ್ಲೇ ಎಲ್ಲ ಒಂದು ಟ್ರೇಡ್ ಎತ್ಕೊಂಡೆ ನಾನು ಮಾರ್ಕೆಟಲ್ಲಿ. ಬಟ್ ಬ್ರೇಕ್ಔಟ್ ಆಗಲ್ಲ, ಅಲ್ಲಿಂದಲೇ ರಿಜೆಕ್ಷನ್ ತೊಗೊಳಕ್ಕೆ ಸ್ಟಾರ್ಟ್ ಆಯಿತು. ನಿಯರ್ ಕಾಸ್ಟ್ ಟು ಕಾಸ್ಟ್ ಒಂದು, ಇಲ್ಲಿ ಎರಡು ಮೈಂಡ್ಸೆಟ್ಟಲ್ಲಿ ಬಂದಿದ್ದು. ಒಂದು ಮಾರ್ಕೆಟು ಆಲ್ ಟೈಮ್ ಹೈ, ಇದು ಆಲ್ ಟೈಮ್ ಹೈ ಲೆವೆಲ್, ಓಕೆನಾ? ಸೊ ಆಲ್ ಟೈಮ್ ಹೈ ಇಂತ ಮೇಲೆ ಹೋಗಬೇಕು ಅಂದರೆ ಮಾರ್ಕೆಟಲ್ಲಿ ಸ್ಟ್ರೆಂತ್ ಬೇಕು. ಸೊ ನಾನು ತೊಗೊಂಡಿದ್ದ ಪ್ಲೇಸಲ್ಲಿ ತೊಗೊಂಡು ಡೆಫಿನೆಟಾಗಿ ಈ ಲೆವೆಲ್ ತನಕಲ್ಲಾದ್ರು ಮಾರ್ಕೆಟ್ ಬರಬೇಕಿತ್ತು ಸ್ಟ್ರೆಂತ್ ಇದ್ದರೆ. ಮಾರ್ಕೆಟಲ್ಲಿ ಸ್ಟ್ರೆಂತ್ ಕಾಣಿಸ್ತಿಲ್ಲ. ಸೊ ಸ್ಟ್ರೆಂತ್ ಕಾಣಿಸ್ತಿಲ್ಲ, ಸೈಡ್ ವೇಸ್ ಇದೆ, ಸುಮ್ಮನೆ ಆಪ್ಷನ್ ಪ್ರೀಮಿಯಮ್ ಕೂಡ ಮೂವ್ ಆಗ್ತಿಲ್ಲ. ಸೊ ಆಲ್ವೇಸ್ ಹೈಯಲ್ಲಿದ್ದಾಗ ಮಾರ್ಕೆಟಲ್ಲಿ ವಿಕ್ಸ್ ಕೂಡ ನಿಮಗೆ ತುಂಬ ಲೋ ಇರುತ್ತೆ, ಮಾರ್ಕೆಟಲ್ಲಿ ವಾಲಟಿಲಿಟಿ ಇರೋಲ್ಲ. ವಾಲಟಿಲಿಟಿ ಇಲ್ಲ ಅಂದರೆ ನೀವು ಪ್ರಾಫಿಟ್ ಹೇಗೆ ಮಾಡ್ತೀರಾ, ಟಫ್ ಆಗುತ್ತೆ. ಸೊ ಅದಕ್ಕೇ ನಾನು ಕೂಡ ಅಲ್ಲಿಂದ ಹೆಚ್ಚಿಗೆ ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. Let see, ಜಾಸ್ತಿ ರಿಸ್ಕ್ ಬೇಡ ಅಂತ ಸುಮ್ಮನೆ ಅದೇ ಮಾರ್ಕೆಟಲ್ಲಿ. ಸೊ ಅದಕ್ಕೆ ಹೇಳೋದು, ಐದರ್ ನೀವು profit or loss secondary thing, ಮಾರ್ಕೆಟ್ನ ನೋಡೋ ವೇನ ನೀವು ಚೇಂಜ್ ಮಾಡ್ಕೊಳ್ಳೇಬೇಕು. Because all time ಹೈಯಲ್ಲಿದ್ದಾಗ ಹೆಂಗಿರುತ್ತೆ, ಹೈಯಲ್ಲಿದ್ದಾಗ ಲೋ ಅಲ್ಲಿದ್ದಾಗ <coughs> ಮಾರ್ಕೆಟ್ ಡಿಫ್ರೆಂಟ್ ನೇಚರಲ್ಲಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ನಿಮಗೆ ಕ್ಲಿಯರಾಗಿ ಗೊತ್ತಿದ್ದರೆ ಮಾರ್ಕೆಟಲ್ಲಿ ನೀವು ಯಾವತ್ತಿಗೂ ಲಾಸ್ ಮಾಡ್ಕೊಳ್ಳಲ್ಲ. ಮತ್ತು ನಿಮಗೆ ಗ್ರೀಡಿನೆಸ್ ಕಡಿಮೆ ಇರಬೇಕು, ಅತಿ ಆಸೆನ ಬಿಡಿ. ಮಾರ್ಕೆಟಲ್ಲಿ ಗ್ರೀಡಿನೆಸ್ ಎಷ್ಟು ಕಡಿಮೆ ಮಾಡ್ಕೊಳ್ತೀರಾ ಅಷ್ಟು ನೀವು ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಿ. ಎಲ್ಲಿ ತನಕ ನಿಮ್ಮ ಗ್ರೀಡ್ನೆಸ್ ಕಡಿಮೆ ಆಗಲ್ಲ ಅಲ್ಲಿ ತನಕ ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೇ ಇವಾಗ ಮಾರ್ಕೆಟಲ್ಲಿ ಪ್ರೆಸೆಂಟ್ ಏನಾಗ್ಬೋದು ಸಿನಾರಿಯೋ, ಸಿ ಆಲ್ರೆಡಿ ಸೆಲ್ಲರ್ಸ್ ಏನಿದ್ರು ಸೆಲ್ಲಿಂಗ್ ಬೆಳಗ್ಗೆಯಿಂದ ಸೆಲ್ ಮಾಡ್ಕೊಂಡಿದ್ದವರು ವ್ಯಾನಿಷ್ ಆಗಿದ್ದಾರೆ, ಅವ್ರ ಲಾಸ್ನ ಅವ್ರು ಪ್ರಾ ಬುಕ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇವಾಗ ಮಾರ್ಕೆಟ್ ಎಕ್ಸಾಕ್ಟಾಗಿ ಇದೇ ಲೆವೆಲ್ಸಲ್ಲಿ ಆಟ ಆಡ್ತಿದೆ. ಸ್ವಲ್ಪ ಹೊತ್ತು ಆಟ ಆಡಿ ಬ್ರೇಕ್ಔಟ್ ಆದರೆ go for buying side. Breakout ಆದರೆ I don't know breakout ಆಗುತ್ತೆ ಅನ್ನೋ ಡೌಟು. ಇವತ್ತು ಸೈಡ್ ವೇಸ್ ಇದೆ ಮಾರ್ಕೆಟು. ಸೇಮೇ ಮಾರ್ಕೆಟ್ ಏನಾದರೂ ಅಗೇನ್ ಈ ಲೆವೆಲ್ ಇವತ್ತಿನ ಲೋ ಲೆವೆಲ್ನ ಬ್ರೇಕ್ ಡೌನ್ ಆದರೆ go for selling, very sharp selling ಅಂತೂ ಬರುತ್ತೆ ಆ ಲೆವೆಲ್ನ ಬ್ರೇಕ್ ಡೌನ್ ಆದರೆ ಮಾತ್ರ. ಸೊ ಬ್ರೇಕ್ ಡೌನ್ ಆಗುತ್ತೆ ಅಲ್ವಾ ಗೊತ್ತಿಲ್ಲ, ನೋ ಐಡಿಯಾ, ಅದ್ರ ಬಗ್ಗೆ ನಾವು ಥಿಂಕ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅಲ್ಲಿಂದ ಕೆಳಗಡೆ ಬಂದರೆ ಡೆಫಿನೆಟಾಗಿ ಒಂದು ಶಾರ್ಪ್ ಸೆಲ್ಲಿಂಗ್ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟಲ್ಲಿ. ಸೊ ಎರಡೇ ಸಿನಾರಿಯೋ ನನ್ನ ಕಣ್ಣಿಗೆ ಕಾಣಿಸ್ತಿರೋದು. ಅದು ಬಿಟ್ಟು ಮಾರ್ಕೆಟಲ್ಲಿ ಬೇರೆ ಏನಾದರೂ ನೀವು ಥಿಂಗ್ಸ್ ಏನಾದ್ರು ಆದರೆ let's see ನೋಡೋಣ. Because ಮಾರ್ಕೆಟಲ್ಲಿ ಇವಾಗ ಪ್ರೆಸೆಂಟ್ ಒಂದು ಫ್ರೆಶ್ ಹೈ ಕೂಡ ಕ್ರಿಯೇಟ್ ಮಾಡಿದೆ, ಮತ್ತು ಆಲ್ಮೋಸ್ಟು ಈ ಲೋ ಕೂಡ ಕ್ರಿಯೇಟ್ ಮಾಡಿದೆ. ಇದು picture perfect option seller zone. Option ಸೆಲ್ಲರ್ಗೆ ಈಗ ಆಲ್ರೆಡಿ ಮಿಡ್ಡಲ್ಲಿ ಟ್ರೇಡ್ ಮಾಡೋರಿಗೆ ಮಾರ್ಕೆಟಲ್ಲಿ ಒಂದು ಆಪ್ಷನ್ ಕೂಡ ಕೊಡ್ತಾ ಇದೆ. ಹಾಗಾಗಿ so let's see Bank Nifty ಏನು ಮಾಡಿದೆ. ಬ್ಯಾಂಕ್ ನಿಫ್ಟಿ ಕೂಡ ಅದೇ ಸ್ಟೋರಿ. ಬ್ಯಾಂಕ್ ನಿಫ್ಟಿಯಲ್ಲಿ ಏನು ಮಚ್ ಡಿಫ್ರೆನ್ಸ್ ಇಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ಬೆಳಗ್ಗೆನೇ ಒಂದು ಶಾರ್ಪ್ ಸೆಲ್ಲಿಂಗ್ ಕೂಡ ಬಂತು. Because ನಿನ್ನೆ ಬೈಯಿಂಗ್ ಸೈಡ್ ಟ್ರೇ ಟ್ರೆಂಡ್ ಆಗಿರೋದ್ರಿಂದ ನಾನು ಸ್ಟೂಡೆಂಟ್ಸಿಗೆ ಕೂಡ ಹೇಳಿದ್ದೆ ಮಾರ್ಕೆಟಲ್ಲಿ ಅಂಟಿಲ್ ಅನ್ಲೆಸ್ ಈ ಲೆವೆಲ್ ಬ್ರೇಕ್ ಡೌನ್ ಆಗ್ದಲೆ ಸೆಲ್ಲಿಂಗ್ ಸೈಡ್ ಅಂತೂ ಮಾರ್ಕೆಟ್ನ ನೋಡಬೇಡಿ. Because ನಿನ್ನೆ ಒಂದು ಬೈಯಿಂಗ್ ಸಿನಾರಿಯೋದಲ್ಲಿ ಕ್ಲೋಸ್ ಆಗಿದೆ. ಈ ಲೆವೆಲ್ಸ್ಗಳು ಪ್ರಾಫಿಟ್ ಬುಕ್ಕಿಂಗ್ ಝೋನ್ಸಾಗಿ ವರ್ಕ್ ಮಾಡುತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ ಅಂತ ಪಿಕ್ಚರ್ ಪರ್ಫೆಕ್ಟಾಗಿ ವರ್ಕ್ ಮಾಡಿದೆ ನೋಡಿ. ಪ್ರಾಫಿಟ್ ಬುಕ್ಕಿಂಗ್ ಝೋನಾಗಿ ಎಷ್ಟು ನೀಟಾಗಿ ಪ್ರಾಫಿಟ್ ಬುಕ್ಕಿಂಗ್ ಝೋನ್ಸಾಗಿ ವರ್ಕ್ ಮಾಡಿದೆ ಮಾರ್ಕೆಟ್ ಅಂತ ಎಕ್ಸಾಕ್ಟಾಗಿ ಅಲ್ಲಿಂದಲೇ ರಿವರ್ಸಲ್ನ ತೊಗೊಂಬಂದಿದೆ ಮಿಡ್ಡಿಂದ. ವಾ ನೀವು ಇವತ್ತು ಟ್ರೇಡ್ ಮಾಡಿದವ್ರಿಗಿದ್ರೆ ಬೆಳಗ್ಗೆ ಬಿಡಿ, this is not our trade ಬೆಳಗ್ಗೆದು. So ಇದು ನಮ್ಮ ಟ್ರೇಡು. ಇಲ್ಲಿಂದ ಯಾರು ಟ್ರೇಡ್ ಮಾಡಿದರೆ ನಿಮಗೆ ಆಲ್ಮೋಸ್ಟು ನಿಮಗೆ ಎಷ್ಟು ಬೇಕು ಅಷ್ಟು ನಿಮ್ಮ ಆ ದಿನದ ಟಾರ್ಗೆಟ್ ಏನಿದೆ ಅದು ಕ್ಯಾಪ್ಚರ್ ಆಗಿದೆ. ಅದಾದಮೇಲೆ ಆ ಲೈನ್ಸ್ನ ಅಗೇನ್ ಬ್ರೇಕ್ಔಟೇ ಮಾಡೋಕ್ಕಾಗ್ತಿಲ್ಲ ಬ್ಯಾಂಕ್ ನಿಫ್ಟಿ ಕೈಯಲ್ಲಿ. It is holding in same ಲೆವೆಲ್ನ hold ಮಾಡಿ ನಿಲ್ಲಿಸ್ತಾ ಇದೆ. ರೀಸನ್ ಇಷ್ಟೇ, because bank Nifty ಕೂಡ ಕಂಟಿನ್ಯೂಸ್ ತ್ರೀ ಡೇಸಿಂದ ಬೈಯಿಂಗ್ ಬಂದಿದೆ, ಸೈಡ್ ವೇಸ್ ಬೀಳಲೇಬೇಕಿತ್ತು. ಸೊ ಸೈಡ್ ವೇಸ್ ಬೀಳ್ತಾ ಇದೆ. ಇಲ್ಲಿಂದ ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆಗಬೇಕು ಅಂದರೆ ಅಂಟಿಲ್ ಅನ್ಲೆಸ್ ಫಿಫ್ಟಿ ತ್ರೀ ತೌಸಂಡ್ ತ್ರೀ ಟ್ವೆಂಟಿನ ಬ್ರೇಕ್ಔಟ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ಬ್ರೇಕ್ಔಟ್ ಸೈಡ್ ಟ್ರೇಡ್ನ ಥಿಂಕು ಕೂಡ ಮಾಡಬೇಡಿ. ಸೇಮೇ ಫಿಫ್ಟಿ ತ್ರೀ ಫಿಫ್ಟಿ ಟು ತೌಸಂಡಿಂದ ಕೆಳಗಡೆ ಟ್ರೇಡ್ ಮಾಡೋವರೆಗೂ ಸೆಲ್ಲಿಂಗ್ಸ್ ಕೂಡ ಟ್ರೇಡ್ ಮಾಡಬೇಡಿ. Because ಇದು ಕಂಪ್ಲೀಟ್ ಆಪ್ಷನ್ಸ್ ಎಲ್ಲ ಪ್ರೀಮಿಯಂ ಡಿಕೆ ಝೋನು, ಇಲ್ಲಿ ಪ್ರೀಮಿಯಂ ಡಿಕೆ ತುಂಬಾ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ. So always like be careful. All time ಹೈಗಳಲ್ಲಿ trade ಮಾಡಬೇಕಾದ್ರೆ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಬ್ಯಾಂಕ್ ನಿಫ್ಟಿಯಲ್ಲಿ ಬೆಳಗ್ಗೆ ಒಂದು ಮೂಮೆಂಟ್ ಬಿಟ್ಟರೆ ಇದೊಂದು ಮೂಮೆಂಟು, ಮತ್ತು ಬೈಯಿಂಗ್ ಸೈಡ್ ಕೂಡ ಸೇಮ್ ನಮ್ಮ ಲೆವೆಲ್ಸಿಂದಲೇ ಇದೊಂದು ಅಪ್ ಸೈಡ್ ಮೂಮೆಂಟು, ಒಂದು ಡೌನ್ ಸೈಡ್ ಮೂಮೆಂಟು. ಅದಾದಮೇಲೆ ಮಾರ್ಕೆಟಲ್ಲಿ ಯಾವುದೇ ಥರದ ಮೂಮೆಂಟ್ನ ಕೊಟ್ಟೇ ಇಲ್ಲ, ಮಾರ್ಕೆಟ್ ಅಲ್ಲೇ ನಿಂತ್ಕೊಂಡಿದೆ. ಸೊ ಈ ಥರ ಪಾಸಿಬಿಲಿಟೀಸ್ ಕೂಡ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಎರಡು ಸೈಡು ಮೂಮೆಂಟ್ ಆದಮೇಲೆ ಮಾರ್ಕೆಟ್ ಫೋಲ್ಡ್ ಮಾಡಿ ನಿಂತಿದೆ. ಮಾರ್ಕೆಟಲ್ಲಿ ಎರಡು ಸೈಡು ಮೂಮೆಂಟ್ ಆಗ್ಲಿಕ್ಕೆ ರೆಡಿ ಇಲ್ಲ, ಮಾರ್ಕೆಟು ಕಂಪ್ಲೀಟ್ ಸೈಡ್ ವೇಸಲ್ಲಿ ನಿಂತಿದೆ. ಈ ಥರ ದಿನಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡಲೇಬೇಕು, because every day market bullish ಆಗೋದಿಲ್ಲ. ಏನಕ್ಕೆ ಆ ಥರ ಹೇಳ್ತೀನಿ ಅಂದರೆ, ಬ್ಯಾಂಕ್ ನಿಫ್ಟಿ ನೀವು ಅಬ್ಸರ್ವ್ ಮಾಡಿದರೆ ಸೊ ಕಂಟಿನ್ಯೂಸ್ ಬೈಯಿಂಗ್ ಹೋಗ್ತಲೇ ಇದೆ ಮಾರ್ಕೆಟ್. ಒಂದು ಸ್ಮಾಲ್ ಡಿಪ್ ಕೊಡುತ್ತೆ, ಬೈಯಿಂಗ್ ಹೋಗ್ತಲೇ ಇದೆ. ಸೊ ಕಂಟಿನ್ಯೂಸ್ ಬೈಯಿಂಗ್ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, because ಇವು ಹೆವಿ ವೈಟೇಜ್ ಇಂಡೆಕ್ಸ್ಗಳು. ಹೆವಿ ವೈಟೇಜ್ ಇಂಡೆಕ್ಸಲ್ಲಿ ಬೈಯರ್ಸು ಸೆಲ್ಲರ್ಸ್ ಇಬ್ಬರು ಸ್ಟ್ರಾಂಗ್ ಇರ್ತಾರೆ. ಸೊ ಒಂದು ಸ್ಮಾಲ್ ಡಿಪ್ಪು, ಇವತ್ತು ಒಂದು ಡಿಪ್ಪು ಅಗೇನ್ ಬೈಯಿಂಗ್ ಸೈಡ್ ಹೋಗ್ತಾಯಿದೆ. It means market slowly slowly squeeze ಆಗ್ತಲೇ ಇದೆ. ಸ್ಕ್ವೀಸ್ ಆದಮೇಲೆ ಒಂದು ಕಡೆ ಬಬಲ್ ಬಸ್ಟ್ ಆಗಲೇಬೇಕು, ಯಾವ ಕಡೆ ಬಸ್ಟ್ ಆಗುತ್ತೆ let's see. Present ಅಂತೂ ಮಾರ್ಕೆಟ್ ಸೈಡ್ ವೇಸ್ ಇದೆ. ಆದಷ್ಟು ಈ ಥರ ದಿನಗಳಲ್ಲಿ ಟ್ರೇಡಿಂಗ್ನ ಅವಾಯ್ಡ್ ಮಾಡಿ, ಕಡಿಮೆ ಮಾಡಿ ಟ್ರೇಡಿಂಗ್ನ. Because Nifty all time ಇರೋದ್ರಿಂದ ಬೇರೆ ಇಂಡೆಕ್ಸ್ಗಳು ಅಷ್ಟು ಬೇಗ ವರ್ಕ್ ಆಗೋದಿಲ್ಲ. ಕೆಲವರು ಫಿನ್ ನಿಫ್ಟಿ ನೋಡ್ತಾ ಇರ್ತೀರ. Let's see, ಇವತ್ತು ಫಿನ್ ನಿಫ್ಟಿ ಕೂಡ Fin Nifty same bank Nifty nature ಥರನೇ ಇರುತ್ತೆ, ಅದರಲ್ಲಿ ಏನು ಡಿಫ್ರೆನ್ಸ್ ಇರೋದಿಲ್ಲ ನನಗೆ ಗೊತ್ತಿರೋಂಗೂ. ಓಕೆ, ನನಗೂ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇದೆ, ಹಾಗಾಗಿನೇ ನಾನು ಕೂಡ ಹೆಚ್ಚು ಮಾತಾಡ್ಲಿಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಗಂಟ್ಲು ಕಿಚ್ಕಿಚ್ಚಿದೆ, ವೆದರ್ ಚೇಂಜಸ್ ಕಂಟಿನ್ಯೂಸ್ ಆಗಿ. ಸೊ ಹಾಗಾಗಿ ನಾ ಲೈಕ್ ಇವತ್ತು ಫಿನ್ ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಬೆಳಗ್ಗೆ ಒಂದು ಸೇಮ್ ಸೆಲ್ಲಿಂಗು, ಅದಾದಮೇಲೆ ಕಂಪ್ಲೀಟ್ ಪ್ಯೂರ್ ಇವತ್ತು Fin Nifty expiry like option ಸೆಲ್ಲರ್ಸ್ಗಳಿಗೆ ಒಂದು ಉತ್ತಮ ಲಾಸ್ಟ್ ಟೂ ಅವರ್ಸಲ್ಲಿ ಒಂದು ಉತ್ತಮ ಪ್ರೀಮಿಯಂ ಡಿಕೆನ ಕೊಟ್ಟಿದೆ. ಸೊ ಈ ಎರಡು ಅಪ್ ಸೈಡ್ ಡೌನ್ ಸೈಡ್ ಬಿಟ್ಟರೆ ಮಾರ್ಕೆಟ್ ಎಲ್ಲೂ ಮೂವೇ ಆಗಿಲ್ಲ. ಸೊ ಹಾಗಾಗಿನೇ ಬಿ ಕೇರ್ಫುಲ್, ಈ ಥರ ಡೇಸ್ಗಳು ಬಂದೇ ಬರ್ತಾ ಇರ್ತವೆ, ಅದಕ್ಕೋಸ್ಕರನೇ ಆಲ್ವೇಸ್ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಮಾರ್ಕೆಟು ನೀವು ಎಷ್ಟೇ ಮೇಲೆ ಹೋಗ್ತಿದೆ ನಾನು ಅಬ್ಸರ್ವ್ ಮಾಡ್ತೀನಿ, ಪ್ರೀಮಿಯಂ ಮೂವ್ ಆಗ್ತಿಲ್ಲ. ಕಾಲ್ ಸೈಡು ನಿಫ್ಟಿಯಲ್ಲಿ ನಾನು ಅಬ್ಸರ್ವ್ ಮಾಡಿಕೊಂಡೇ ಕೂತಿದ್ದೆ, because candle move ಆಗಿರುತ್ತೆ, ಆ ಲೆವೆಲಿ ಪ್ರೀಮಿಯಮ್ಸ್ ಮೂವ್ ಆಗ್ತಿಲ್ಲ. ಸೊ ಕ್ಯಾಂಡಲ್ ಮೂವ್ ಆಗ್ತಿದೆ, ಆ ಲೆವೆಲಿ ಪ್ರೀಮಿಯಮ್ಸ್ ಮೂವ್ ಆಗ್ತಿಲ್ಲ ಅಂದರೆ ಹೇಗೆ ಟ್ರೇಡ್ ಮಾಡೋಣ? ಸೊ ಇವಾಗ ಟ್ರೇಡ್ ಮಾಡಬೇಕು ಅಂದರೆ ಅಗೇನ್ ಈ ಲೆವೆಲ್ನ ಬ್ರೇಕ್ಔಟ್ ಮಾಡಬೇಕು. ಅಗೇನ್ ಈ ಲೆವೆಲ್ನ ಏನಾದರೂ ಬ್ರೇಕ್ಔಟ್ ಮಾಡಿದರೆ ಡೆಫಿನೆಟಾಗಿ ಒಂದು ಅಪ್ಸೈಡ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ ಲೆವೆಲ್ ಬ್ರೇಕ್ಔಟ್ ಮಾಡ್ದಲ್ಲೇ ಅಂತೂ ಅಪ್ಸೈಡ್ ಮೂವ್ನ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕಾಗಿಯೇ like all time high level ಆದ್ದರಿಂದ ಬಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡೋದು ಈಸಿ ಅಂದ್ಕೊಳ್ತೀನಿ. ಓಕೆ, ಯಾರು ಕಲಿಬೇಕು ಅನ್ನೋರಿದ್ರೆ ಈ ಫ್ರೈಡೇ ನಮ್ಮದು ಕ್ಲಾಸ್ ಜಾಯ್ನ್ ಆಗಿ ಕಲಿಬೋದು. This thing, ಈ ಟೂಲ್ನ ಹೇಗೆ ಡ್ರಾ ಮಾಡೋದು, ಇದನ್ನು ಹೇಗೆ ಯೂಸ್ ಮಾಡೋದು, ಎರಡೂ ಕೂಡ ನಾನು ಕಲಿಸ್ಕೊಡ್ತೀನಿ. ಈಸಿ ಆಗುತ್ತೆ, ಮಾರ್ಕೆಟ್ ನೋಡೋ ವೇ ಕೂಡ ಚೇಂಜ್ ಆಗುತ್ತೆ. ಕಲಿಬೇಕು ಅನ್ನೋರು ಈ ಫ್ರೈಡೇ ಕ್ಲಾಸ್ ಜಾಯ್ನ್ ಆಗಿ ಕಲೀರಿ. Okay, thank you all. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಅಂತೂ ಆಫ್ ಇದೆ ನಿಮಗೆ, ಆ್ಯಸ್ ಯೂಶುವಲ್ ನಾನು ಹೇಳೋದು ಕಮೆಂಟ್ ಬಾಯಿಂದ ಏನು ಯೂಸ್ ಆಗೋಲ್ಲ ಅಂತ. ಹಾಗಾಗಿನೇ ಓಕೆ, thank you all.